ನೋಡ್ಕೊಂಡು ಬಂದ್ವಿ ನಾವು. ಅವ್ರ ಮನೆತನ ನೋಡಿದ್ವಿ, ಹುಡುಗರು ನೋಡಿದ್ವಿ, ಆಮೇಲೆ ಅವ್ರದ್ದು ಇರಸ್ತಿಗೆ ನೋಡಿದ್ವಿ, ಜನರ ಹತ್ರ ಅವ್ರ ಅಭಿಪ್ರಾಯ ಕೇಳಿದ್ವಿ. ಎಲ್ಲ ಕೇಳಿದ್ರಿ, ನಾನು ಕೇಳೋದಕ್ಕೆ ಉತ್ತರ ಕೊಡ್ರಿ. ಏನಮ್ಮ ನಿಂದ ಏನಿದೆ ಅದನ್ನ? ಅವ್ರ ಮನೆ ಒಳಗೆ ಬೆಕ್ಕಿತ್ತ? ಅವ್ರ ಮನೆಯೊಳಗೆ ಇಲಿ ಇತ್ತ? ಅವ್ರ ಮನೇಲಿ ಸೊಳ್ಳೆ ಇತ್ತ ಅಂತ ಅವಳು ಕೇಳಿದ್ಲು. ಇಲ್ಲಮ್ಮ ಅಂತ ಏನೂ ಇರಲಿಲ್ಲ, ನೀನೇನು ಚಿಂತೆ ಪಡಬೇಡ, ಬೆಕ್ಕು ಇರಲಿಲ್ಲ ಅವ್ರ ಮನೆಯಲ್ಲಿ, ಅವ್ರ ಮನೇಲಿ ಸೊಳ್ಳೆನೂ ಇರಲಿಲ್ಲ, ಅವ್ರ ಮನೇಲಿ ಇಲಿನೂ ಇರಲಿಲ್ಲ, ನೀನೇನು ಚಿಂತೆ ಪಡಬೇಡ. ಹಾಗಾದ್ರೆ ನಂಗೆ ಆ ಮನೆ ಬೇಡ ಅಂದ್ರು. ನಂಗೆ ಆ ಮನೆ ಬೇಡ ಅಂದ್ರು. ನಿಮ್ಗೆ ತಲೆ ಕೆಟ್ಟಿದೆಯೇನಮ್ಮ? ಬೆಕ್ಕಿಲ್ಲ, ಇಲಿ ಇಲ್ಲ, ಆಮೇಲೆ ಸೊಳ್ಳೆ ಇಲ್ಲ, ಅದನ್ನ ನಾವು ಹೇಳ್ತಿದೀವಿ. ಇದೆ ಅಂದಿದ್ದಲ್ಲ ನಾನು ಇಲ್ಲ ಅಂದಿದ್ದು ಯಾಕೆ ಒಪ್ಪಲ್ಲ? ಆ ಇಲ್ಲ ಅಂದಿದ್ದಕ್ಕೆ ನಾನು ಬೇಡ ಅಂತಿದ್ದೀನಿ. ಯಾಕಮ್ಮ ಬೇಡ? ಇಷ್ಟೇ ತಿಳ್ಕೊಳ್ಳ್ರಿ, ಆ ಮನೆ ಒಳಗೆ ಬೆಕ್ಕಿಲ್ಲ ಅಂತ ಹೇಳಿದ್ರೆ ಆ ಮನೆ ಒಳಗೆ ಹಾಲು ಹೈನ ಇಲ್ಲ. ಬೆಕ್ಕಿರೋ ಮನೆ ಒಳಗೆ ಹಾಲು ಹೈನ ಇರುತ್ತೆ. ದನ ಎಮ್ಮೆ ಕಟ್ಟಿ ಹಾಲು ಕರಿತಾ ಇರ್ತಾರೆ, ಹಾಲು ಹೈನ ಇದ್ರೆ ಬೆಕ್ಕಿರುತ್ತೆ. ಇಲಿ ಇಲ್ಲ ಅಂತ ಹೇಳಿದ್ರಲ್ಲ ನೀವು, ಆ ಮನೆ ಒಳಗೆ ದವಸ ಧಾನ್ಯ ಸಮೃದ್ಧವಾಗಿದ್ರೆ ಇಲಿ ಇರುತ್ತೆ. ಅಲ್ಲಿ ಇಲ್ಲ ಅಂದ್ರೆ ದವಸ ಧಾನ್ಯ ಇಲ್ಲ. ಆ ಮನೆಯಲ್ಲಿ ಸೊಳ್ಳೆ ಇದೆ ಅಂತಂದ್ರೆ ಸುತ್ತಮುತ್ತ ಎಲ್ಲ ಹಸಿರು ಗಿಡ ಹುಲ್ಲು ಎಲ್ಲ ಇದೆ, ಅಲ್ಲಿ ಹಸಿರು ಇಲ್ಲ ಅಂತ ಆಯ್ತು, ಅದಕ್ಕೆ ಸೊಳ್ಳೆ ಇಲ್ಲ. ಇಲಿ ಇಲ್ಲ, ಬೆಕ್ಕಿಲ್ಲ, ಸೊಳ್ಳೆ ಇಲ್ಲ ಅಂದ್ರೆ ಮನೆ ನನಗೆ ಬೇಡ ಅಂದ್ರು. ನೋಡಿ, ಇದಕ್ಕೊಂದು.